ನಮಸ್ಕಾರ ಸ್ನೇಹಿತರೆ, Hanumanta S K YouTube ಚಾನೆಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಜ್ಯದ ಪಡಿತರ ವ್ಯವಸ್ಥೆಯಲ್ಲಿ ಅಂದರೆ ಈ ಒಂದು ರೇಷನ್ ವ್ಯವಸ್ಥೆಯಲ್ಲಿ ನಡೀತಾ ಇರುವಂಥ ಕೆಲವೊಂದಿಷ್ಟು ಲೋಪದೋಷಗಳನ್ನು Cag ಅಂದರೆ ಭಾರತದ ಲೆಕ್ಕ ನಿಯಂತ್ರಕರು ಮತ್ತು ಮಹಾ ಲೆಕ್ಕ ಪರಿಶೋಧಕರ ಒಂದು ವರದಿಯಲ್ಲಿ ಒಂದು ಈ ವಿಚಾರವನ್ನು ದಾಖಲು ಮಾಡಿದ್ದು, ಆದಷ್ಟು ಬೇಗನೆ ಪಡಿತರ ವ್ಯವಸ್ಥೆಯಲ್ಲಿ ಸಮರ್ಪಕ ಬದಲಾವಣೆ ತರುವಂತೆ ಒಂದು ಮಾರ್ಗಸೂಚಿಯನ್ನು ನೀಡಿರುವಂಥದ್ದು. ಹಾಗಾದರೆ ಈ Cag ಗುರುತಿಸಿರುವಂತಹ ಆ ಲೋಪದೋಷಗಳು ಯಾವಂತ ನೋಡೋದಾದರೆ, ಮೊದಲನೇದಾಗಿ ನೋಡುವುದಾದರೆ ಈ ಒಂದು ನ್ಯಾಯಬೆಲೆ ಅಂಗಡಿಗೆ ಬರುತ್ತಿರುವಂತಹ ಆಹಾರ ಧಾನ್ಯಗಳ ಮೂಟೆಗಳನ್ನು ರಾಸಾಯನಿಕ ವಸ್ತುಗಳ ಜೊತೆ ಜೋಡಿಸಿಡುತ್ತಿರುವುದು, ಅಂದರೆ ಗೊಬ್ಬರ, ಕ್ರಿಮಿನಾಶಕ ಮತ್ತು ಸಿಮೆಂಟ್ ಈ ಥರ ಕೆಲವೊಂದಿಷ್ಟು ವಿಷಕಾರಿ ಒಂದು ಪದಾರ್ಥಗಳ ಜೊತೆ ಆಹಾರ ಧಾನ್ಯಗಳನ್ನು ಶೇಖರಿಸಿಡುವಂಥದ್ದು. ಇದರಿಂದ ಜನರ ಆರೋಗ್ಯದ ಮೇಲೆ ಒಂದು ಕೆಟ್ಟ ಪರಿಣಾಮ ಬೀರುತ್ತದೆ ಮತ್ತು ಆಹಾರ ಧಾನ್ಯಗಳು ಒಂದು ಕಲುಷಿತಗೊಳ್ಳುವಂತಹ ಒಂದು ವಿಚಾರವಾಗಿದೆ. ಇದನ್ನು Cag ಗುರುತಿಸಿರುವ ಒಂದು ಮೊದಲ ವಿಷಯವಾಗಿದೆ. ಇನ್ನು ಎರಡನೇದಾಗಿ ನವೀಕರಿಸಲಾಗದ ಅಂದರೆ ನವೀಕರಿಸದಿರುವಂತಹ ತೂಕದ ಯಂತ್ರ, ಅಂದರೆ ಅಪ್ಡೇಟ್ ಆಗದಿರುವಂತಹ ವೇಟ್ ಮಿಷನ್ನ ಬಳಸ್ತಾ ಇರುವಂಥದ್ದು ಈ ಒಂದು ನ್ಯಾಯಬೆಲೆ ಅಂಗಡಿಯಲ್ಲಿ. ರೇಷನನ್ನು ತೂಗಿ ಕೊಡಲಿಕ್ಕೆ ಗ್ರಾಹಕರಿಗೆ ಅಪ್ಡೇಟ್ ಆಗದಿರುವಂತಹ ಮಿಷಿನ್ಗಳನ್ನು ಬಳಸೋದ್ರಿಂದ ಗ್ರಾಹಕರಿಗೆ ಸರಿಯಾದ ಕ್ರಮದಲ್ಲಿ ಅಂದರೆ ಆಹಾರ ಧಾನ್ಯಗಳು ದೊರೆಯುತ್ತಿಲ್ಲ. ಇದರಲ್ಲಿ ಸಹ ಮೋಸವಾಗುತ್ತಿರುವಂಥದ್ದು. ಇದರಿಂದ ಗ್ರಾಹಕರಿಗೆ ಸಹ ತೊಂದರೆ ಆಗುತ್ತ ತೊಂದರೆಯಾಗುತ್ತಿರುವುದನ್ನು Cag ಗಮನಿಸಿ ವರದಿಯಲ್ಲಿ ತಿಳಿಸಿರುವಂಥದ್ದು ಇದರ ಬಗ್ಗೆ ಮಾಹಿತಿಯನ್ನು. ಇನ್ನು ಮೂರನೇದಾಗಿ ಪಡಿತರ ಅಂದರೆ ರೇಷನ್ ಸಾಮಗ್ರಿಗಳನ್ನು ಸಾಗಿಸುವ ವಾಹನವನ್ನು ಅನಧಿಕೃತವಾಗಿ ಬಳಸುತ್ತಿರುವಂಥದ್ದು. ಅಂದರೆ ನ್ಯಾಯಬೆಲೆ ಅಂಗಡಿಗೆ ಬರುತ್ತಿರುವಂತಹ ರೇಷನ್ ವ್ಯವಸ್ಥೆಯಲ್ಲಿ ಅಕ್ರಮಗಳು ನಡೆದಿದ್ದು, ವಾಹನಗಳಿಗೆ ಅಂದರೆ ಈ ಒಂದು ರೇಷನ್ ಸಾಗಿಸುವ ವಾಹನಗಳಿಗೆ ಕಡ್ಡಾಯವಾಗಿ ಜಿ ಪಿ ಎಸ್ ಅನ್ನು ಉಪಯೋಗಿಸುವುದು. ಈ ಒಂದು ಜಿ ಪಿ ಎಸ್ ಅನ್ನು ಬಳಸೋದ್ರ ಮೂಲಕ ಅನಧಿಕೃತ ರಸ್ತೆಯಲ್ಲಿ ಅಂದರೆ ಅನಧಿಕೃತ ರಸ್ತೆ ರಸ್ತೆ ಮಾರ್ಗದಲ್ಲಿ ಚಲಿಸದೆ ನೇರವಾಗಿ ನ್ಯಾಯಬೆಲೆ ಅಂಗಡಿಗೆ ರೇಷನನ್ನು ಮುಟ್ಟಿಸುವಂಥದ್ದು. ಇದರಿಂದ ಯಾವುದೇ ಅಕ್ರಮಗಳು ನಡೆಯುವುದನ್ನು ತಪ್ಪಿಸಬಹುದು ಅನ್ನುವಂಥದ್ದು Cag ಉದ್ದೇಶವಾಗಿದೆ. ಆದ್ದರಿಂದ ಕಡ್ಡಾಯವಾಗಿ ಎಲ್ಲ ವಾಹನಗಳಿಗೆ ಅಂದರೆ ರೇಷನ್ ಸಾಗಿಸುವ ವಾಹನಗಳಿಗೆ ಜಿ ಪಿ ಎಸ್ ಅನ್ನು ಅಳವಡಿಸಬೇಕೆಂದು ಒಂದು ಮಾರ್ಗಸೂಚಿಯನ್ನು ನೀಡಿರುವಂಥದ್ದು. ಈ ಎಲ್ಲ ವಿಷಯಗಳನ್ನು Cag ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗಿನ ಅವಧಿಯ ವರದಿಯಲ್ಲಿ ಈಗಾಗಲೇ ಹೇಳಿರುವಂಥದ್ದು. ಆದರೂ ಸಹ ಇನ್ನೂ ಇದರಲ್ಲಿ ಬದಲಾವಣೆ ಕಂಡಿಲ್ಲ ಎಂದು Cag ಕಳವಳ ವ್ಯಕ್ತಪಡಿಸಿದೆ. ಇನ್ನು ಹಲವು ಕಡೆ ಈ ಒಂದು ನ್ಯಾಯಬೆಲೆ ಅಂಗಡಿಯನ್ನು ಎಲ್ಲ ಕಡೆ ಸಹಕಾರಿ ಸಂಘಗಳೇ ನಡೆಸಿಕೊಂಡು ಬರುತ್ತಿದ್ದು, ಕೆಲಸದ ಅವಧಿಯಲ್ಲಿ ನಾನಾ ಕಾರಣಗಳಿಂದ ಅಂದರೆ ಸಣ್ಣ ಪುಟ್ಟ ಕಾರಣವನ್ನು ಹೇಳೋದ್ರ ಮೂಲಕ ನ್ಯಾಯಬೆಲೆ ಅಂಗಡಿಯನ್ನು ಮುಚ್ಚಿ ಗ್ರಾಹಕರಿಗೆ ಸರಿಯಾದ ಸಮಯಕ್ಕೆ ಒಂದು ರೇಷನನ್ನು ಸರಿಯಾಗಿ ಒದಗಿಸ್ತಾ ಒದಗಿಸದೇ ಇರುವಂಥದ್ದು ಒಂದು ಮುಖ್ಯ ಕಾರಣವಾಗಿದೆ.
ಈ ಎಲ್ಲ ಲೋಪದೋಷಗಳನ್ನು ಗುರುತಿಸುವುದರ ಜೊತೆಗೆ ಪರಿಹಾರ ಕ್ರಮಗಳನ್ನು ಸಹ ಶಿಫಾರಸು ಮಾಡಿರುವಂಥದ್ದು. ಇದರ ಪ್ರಕಾರ ಆಹಾರ ನಿಗಮದ ಗೋದಾಮಿನ ನಿರ್ವಹಣೆಗೆ ಮಾರ್ಗಸೂಚಿ ರೂಪಿಸುವಂಥದ್ದು. ನ್ಯಾಯಬೆಲೆ ಅಂಗಡಿಯ ನಿಯಮಿತ ತಪಾಸಣೆ, ಅಂದರೆ ಆಗಾಗ ನ್ಯಾಯಬೆಲೆ ಅಂಗಡಿಯನ್ನು ಪರೀಕ್ಷಿಸುವಂಥದ್ದು, ಅಂದರೆ ಸ್ವಚ್ಛತೆಯನ್ನು ಕುರಿತು ತಪಾಸಣೆ ಮಾಡುವಂಥದ್ದು. ಈ ಮೂಲಕ ನಿಯಮವನ್ನು ಉಲ್ಲಂಘನೆ ಮಾಡಿದವರಿಗೆ ಪರವಾನಗಿಯನ್ನು ರದ್ದು ಮಾಡುವಂಥದ್ದು, ಅಂದರೆ ಅವರಿಗೆ ನೀಡಿರುವಂತಹ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡುವಂಥದ್ದು. ಹೀಗೆ ಇನ್ನಷ್ಟು ಪರಿಹಾರ ಕ್ರಮಗಳನ್ನು ನೀಡುವುದರ ಮೂಲಕ ರಾಜ್ಯಕ್ಕೆ ಪಡಿತರ ವ್ಯವಸ್ಥೆಯಲ್ಲಿ ಬದಲಾವಣೆಯನ್ನು ತರುವಂತಹ ಮಾರ್ಗಸೂಚಿಯನ್ನು Cag ನೀಡಿರುವಂಥದ್ದು. ಧನ್ಯವಾದಗಳು.